ವೇದಿಕೆ ಮುಂದೆ ಎಲ್ಲ JDS ಪಕ್ಷ ಮತ್ತು BJP ಪಕ್ಷದ ಕಾರ್ಯಕರ್ತರೇ, ಮುಖಂಡರಿಗೆ ಎಲ್ಲರಿಗೂ ನಮಸ್ಕಾರ. ಏನು 26ನೇ ತಾರೀಕು ಏನು ಚುನಾವಣೆ ನಡೆಯುತ್ತೋ, ಈ ಚುನಾವಣೆ ಮೋದಿಯವ್ರನ್ನ ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು, ಮತ್ತೆ ದೇವೇಗೌಡರ ಅಪ್ಪಾಜಿ ಅವರ ಆಶೀರ್ವಾದದಲ್ಲಿ ಮೂರನೇ ಬಾರಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅಂತ ಏನು ಒಂದು ನಿಶ್ಚಯ ನೀವು ಮಾಡಿದ್ದೀರೋ ಅದು ನನಸಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನು ಇವತ್ತು ನೀವು ಇಷ್ಟು ಲಕ್ಷಾಂತರ ಜನ ಇಲ್ಲಿ ಸೇರಿದ್ದೀರಾ, ಕೋಲಾರ ಲೋಕಸಭಾ ಆದ್ರಾಗ್ಲು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಆದ್ರಾಗ್ಲು, ಇಡೀ 28 ಕ್ಷೇತ್ರದಲ್ಲಿ ನೀವು ಮೋದಿಯವ್ರನ್ನ ಮತ್ತೆ ಪ್ರಧಾನಮಂತ್ರಿಗಳು ಮಾಡಬೇಕು ಅಂತ ಏನು ತೆನೆ ಹೊತ್ತ ರೈತ ಮಹಿಳೆ ಮತ್ತು ಕಮಲಕ್ಕೆ ಏನು ಓಟ್ ಹಾಕ್ಬೇಕಂತಿದಾರೋ, ದಯವಿಟ್ಟು ಆ ನಿರ್ಧಾರ ಇವತ್ತೇ ತಗೊಳ್ಳಿ. ಯಾಕಂದ್ರೆ ಈ ಅದೃಷ್ಟ ಇರೋದು ನಿಮಗೆ ಒಬ್ರಿಗೆ. ಇಡೀ ಪ್ರಪಂಚದಲ್ಲಿ ಮೋದಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತಿದ್ದಾರೆ. ಆದ್ರೆ ಅದೃಷ್ಟ, ಓಟ್ ಹಾಕೋ ಅದೃಷ್ಟ ಬರೀ ನಮ್ಮ ಭಾರತ ದೇಶ ಜನತೆಗೆ ಮಾತ್ರ. ಏನು 26ನೇ ತಾರೀಕು ನೀವು ಮತ ಹಾಕ್ತೀರೋ ಆ ಓಟು ನಿಮ್ಮ ಭವಿಷ್ಯಕ್ಕೆ, ನಮ್ಮ ದೇಶದ ಭವಿಷ್ಯಕ್ಕೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.